ಡ್ರೈ ಫ್ರೂಟ್ಗಳಲ್ಲಿ ಪೌಷ್ಟಿಕವು ಅತಿಯಾಗಿದ್ದು ಒಣದ್ರಾಕ್ಷಿ, ಖರ್ಜೂರ, ಬೆರ್ರಿ ಹೀಗೆ ಸಾಕಷ್ಟು ಡ್ರೈ ಫ್ರೂಟ್ಗಳು ಲಭ್ಯವಿದೆ. ಆದ್ರೆ ಅಂಜೂರವನ್ನ ನೀರಲ್ಲಿ ನೆನೆಸಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಬಹಳಷ್ಟು ಲಾಭಗಳಿದೆ. ಅದು ಯಾವುದು ಅಂತ ತಿಳಿಯೋಣ. ಹೌದು, ದೇಹದ ತೂಕ ಜಾಸ್ತಿ ಆಗಿದೆ ಅಂತ ಚಿಂತಿಸುವವ್ರಿಗೆ ಅಂಜೂರದ ನೆನೆಸಿದ ನೀರು ಉತ್ತಮ ಆಯ್ಕೆಯಾಗಿದೆ. ತೂಕ ಕಡಿಮೆ ಮಾಡೋದಕ್ಕೆ ಸಹಕಾರಿಯಾಗಿದೆ. ಇನ್ನು ಜೀರ್ಣಕ್ರಿಯೆಯ ಸಮಸ್ಯೆಗಳಿಂದ ಬಳಲುತ್ತಿದ್ರೆ ಅಂಜೂರದ ನೀರು ಜೀರ್ಣಕ್ರಿಯೆಯನ್ನ ಉತ್ತೇಜಿಸಲು ನೈಸರ್ಗಿಕವಾಗಿ ಸಹಾಯ ಮಾಡೋದಲ್ಲದೆ ಮಧುಮೇಹ ಇದ್ದವರು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಇದರ ನೀರಿನಲ್ಲಿ ಪೊಟ್ಯಾಷಿಯಂ ಹೆಚ್ಚಾಗಿದ್ದು ಹೃದಯಾಘಾತ ಹಾಗೆ ಪಾರ್ಶ್ವವಾಯು ಅಪಾಯವನ್ನ ಕಡಿಮೆ ಮಾಡೋದಕ್ಕೆ ಸಹಕಾರಿಯಾಗುವುದಲ್ಲದೆ ಚರ್ಮವನ್ನ ಆರೋಗ್ಯಕರವಾಗಿ ಮತ್ತೆ ಹೊಳೆಯುವಂತೆ ಮಾಡೋದಕ್ಕೆ ಉತ್ತಮವಾಗಿದೆ. ಹಾಗಾಗಿ ಇನ್ಮುಂದೆ ಮನೆಯಲ್ಲಿ ಈ ಅಂಜೂರವನ್ನ ನೀರಿನಲ್ಲಿ ನೆನೆಸಿ ಅದರ ನೀರನ್ನ ಕುಡಿಯೋ ಮೂಲಕ ಹಲವಾರು ಆರೋಗ್ಯಕರ ಲಾಭಗಳನ್ನ ಪಡೆಯೋಣ.